Uphold the
ನಮಸ್ಕಾರ. ಸಾಯಿರಾಮ್ ಇಂಟರ್ನ್ಯಾಷನಲ್ ಶಾಲೆಯಿಂದ investiture ceremony ಮೊದಲನೇ ಬಾರಿಗೆ ICSE permission ನನಗೆ ಲಾಸ್ಟ್ ಇಯರ್ ಡಿಸೆಂಬರಲ್ಲಿ ಬಂತು. ಬಂದ ನಂತರ ಮೊದಲನೇ ಬಾರಿಗೆ ಸ್ಟೂಡೆಂಟ್ಸಿಂದನೇ ಸ್ಟೂಡೆಂಟನ್ನು ಎಲೆಕ್ಟ್ ಮಾಡುವಂಥದ್ದು ಒಂದು ಪದ್ಧತಿ. Leaders, school captains, school president, school vice president, house captain, house vice ಕ್ಯಾಪ್ಟನ್ಸನ್ನು select ಮಾಡುವಂಥದ್ದು, ಡಿಸಿಪ್ಲಿನನ್ನು ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ತಿಳಿಸ್ಪಡಿಸುವಂಥದ್ದು, ಮತ್ತು ಹೌಸ್ ವೈಸ್ ಅವರು ಆ ರೆಸ್ಪಾನ್ಸಿಬಿಲಿಟೀಸನ್ನು ತಗೊಳ್ಳುವಂಥದ್ದು, ಜೊತೆಗೆ ಯಾರು ಉತ್ತಮವಾಗಿ ಪ್ರದರ್ಶನ ನೀಡಿದರು, ಮಾರ್ಚ್ ಫಸ್ಟ್ ಆಗಿರ್ಬೋದು, ಇತರ ಕಾರ್ಯ ಚಟುವಟಿಕೆಗಳಲ್ಲಿ ನೀಡಿದಂಥ ವ್ಯಕ್ತಿಗಳಿಗೆ ಇವತ್ತು ನಮ್ಮ ಧರ್ಮೇಂದರ್ ಜಿ ಸರ್ 27 ವರ್ಷ ನಮ್ಮ ಮಿಲ್ಟ್ರಿಯಲ್ಲಿ, ಆರ್ಮಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಂಥ ಅವರನ್ನು ಕರೆಸಿ ಅವರ ಮುಖಾಂತರ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಮಾಡಿದ್ದು ನಮಗೆ ನಿಜವಾದ ಒಂದು ಹೆಮ್ಮೆ ಅನ್ನಿಸ್ತು. ಈ ಕಾರ್ಯಕ್ರಮಕ್ಕೆ ಒಂದು ಶಕ್ತಿ ತುಂಬಿದಂಗಾಯಿತು. ಸಾರ್ ಬಂದು ಕೆಲವು ಪದಗಳನ್ನು ಹೇಳಿದ್ರು. ಅಂಥವರ ಮುಂದೆ ಅಂಥವರ ನಡೆದು ಬಂಥ ರೀತಿನ ಮಕ್ಕಳು ಕಲೀಲಿ, ಮಕ್ಕಳಿಗೂ ಆ ರೀತಿಯಾದಂಥ ಶಿಸ್ತು ಬರಲಿ ಅನ್ನೋವಂಥ ಉದ್ದೇಶದಿಂದ ನಾವು ರಿಕ್ವೆಸ್ಟ್ ಮಾಡಿಕೊಂಡಾಗ ಧರ್ಮೇಂದರ್ ಪಾಟೀಲ್ ಜಿ ಬಂದರು. ಅವರು ಸಹ ಹಿತವಚನ ನುಡಿದು ಇಲ್ಲಿ ಸುಮಾರು 2.5ರಿಂದ 3 ಅವರ್ ಇಲ್ಲಿ ಕೂತು ನಮ್ಮೊಟ್ಟಿಗೆ ಇದ್ದು ಮಕ್ಕಳ ಡಿಸಿಪ್ಲಿನ್ ಬಗ್ಗೆ ಪ್ರೈಸನ್ನು ಸಹ ಅವರೇ ಅನೌನ್ಸ್ ಮಾಡಿದ್ರು. ಅದು ತುಂಬ ಸಂತೋಷ ಇದೆ. ಮಕ್ಕಳು ಮಾಡಿದಂಥ ಪರ್ಫಾರ್ಮೆನ್ಸ್ ಇವತ್ತು ನಿಜವಾಗಲೂ ನನಗೆ ಹೆಮ್ಮೆ ಅನ್ನಿಸ್ತು. ನಮ್ಮ ಸಾಯಿರಾಮ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಮಕ್ಕಳು ಇಷ್ಟೊಂದು ಶಿಸ್ತಿನಿಂದ ಈ ರೀತಿಯಾಗಿ ಸರಿಸುಮಾರು 1227 ಜನ ಮಕ್ಕಳು ಶಿಸ್ತಿಂದ ಮಾಡಿದಂಥದ್ದನ್ನು ನೋಡಿದಾಗ ನಿಜವಾಗಲೂ ನನಗೆ ಹೆಮ್ಮೆ ಅನ್ನಿಸ್ತು. ಮೊದಲನೇ ಬಾರಿಗೆ ನಮ್ಮ ಟೀಚರ್ಸು ತುಂಬ, ನಮ್ಮ ವೈಸ್ ಪ್ರಿನ್ಸಿಪಲ್ ಆಗಿರ್ಬೋದು, ಕೋಆರ್ಡಿನೇಟರ್ಸ್ ಆಗಿರ್ಬೋದು, ನಮ್ಮ ಇನ್ಚಾರ್ಜ್ ಎಲ್ಲ SLC teachers ಎಲ್ಲ ತುಂಬ ಶಿಸ್ತಿನಿಂದ ತುಂಬ ಚೆನ್ನಾಗಿ ಕಾರ್ಯಕ್ರಮನ ಯಶಸ್ಸಾಗಲಿಕ್ಕೆ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಾನು ನಮ್ಮ ಸಂಸ್ಥೆಯ ವತಿಯಿಂದ ಧನ್ಯವಾದನ ಹೇಳ್ತಾ ಇದ್ದೀನಿ.
ಸರ್, ಈಗ ಈ ಎಲೆಕ್ಷನಲ್ಲಿ ಎಲೆಕ್ಟ್ ಆಗಿರೋಂಥ ವಿದ್ಯಾರ್ಥಿ ಪ್ರೆಸಿಡೆಂಟ್ ಆಗಲಿ ಯಾವ ರೀತಿ ಕಾರ್ಯನಿರ್ವಹಿಸಬೇಕು? ಈಗ ಧರ್ಮೇಂದ್ರ ಪಾಟೀಲ್ ಸರ್ ಬಂದು ಮಕ್ಕಳು ಯಾವ ರೀತಿ ಶಿಸ್ತಾಗಿರಬೇಕು, ಯಾವ ಡ್ರೆಸ್ ಸೆನ್ಸ್ ಆಗಿರ್ಬೋದು, ಅವು ಇವು ಇರ್ಬೋದು, ಮಾರ್ಗದರ್ಶನ ಕೊಟ್ಟಿದ್ದಾರೆ.
ಹೌದು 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 ಹೌದು
ಅದ್ರ ಕುರಿತು ಏನು?
ಈ ನಮ್ಮಲ್ಲಿ house wise captain, vice captain ಅಂತ ಹೇಳ್ಬಿಟ್ಟು ನಾಲ್ಕು ಹೌಸಸ್ ಇದೆ. ನಾಲ್ಕು ಹೌಸಸಲ್ಲೂ ಸಹ ನಾವು ವೈಸ್ ಕ್ಯಾಪ್ಟನ್ನು, ಕ್ಯಾಪ್ಟನ್ ಸೆಲೆಕ್ಟ್ ಮಾಡಿದ್ದೀವಿ. School president, school vice president ಅಂತ ಒಂದು ಏನು ಸೆಲೆಕ್ಟ್ ಮಾಡಿದ್ದೀವಿ. ಸ್ಕೂಲ್ ಪ್ರೆಸಿಡೆಂಟು ಎಂಟೈರ್ ಸ್ಕೂಲಿನ ಶಿಸ್ತಿನ ಬಗ್ಗೆ, ಮಕ್ಕಳಲ್ಲಿ ನಡವಳಿಕೆಗಳ ಬಗ್ಗೆ ಮತ್ತು ಸ್ಕೂಲಿನ ವಾತಾವರಣದ ಬಗ್ಗೆ ಮಕ್ಕಳ ಪರವಾಗಿ ನಮ್ಮಲ್ಲೂ ಮಾತಾಡುವಂಥ ಅಧಿಕಾರ ಇರುತ್ತೆ. ಮಕ್ಕಳನ್ನು ಸಹ ಅವರು ಶಿಸ್ತಿನ ರೀತಿಯಲ್ಲಿ ಬರುವಂತಹ ಅವರ ಒಂದು ನುಡಿಗಳನ್ನು ಹೇಳಿ ಅವರಿಗೆ ಒಳ್ಳೆಯ ರೀತಿಯಲ್ಲಿ ಬರಲಿಕ್ಕೆ ಮಕ್ಕಳಿಗೆ ಸಹಾಯ ಮಾಡುವಂಥದ್ದನ್ನು ಪ್ರೆಸಿಡೆಂಟ್ಗೂ ಮತ್ತು ಪ್ರೆಸಿಡೆಂಟಿನ ಅಂಡರಲ್ಲಿ ವೈಸ್ ಪ್ರೆಸಿಡೆಂಟು, ಪ್ರೆಸಿಡೆಂಟು ಲೀವ್ ಹಾಕಿದಂಥ ಸಂದರ್ಭದಲ್ಲಿ ವೈಸ್ ಪ್ರೆಸಿಡೆಂಟ್ ಆ್ಯಸ್ ಎ ಪ್ರೆಸಿಡೆಂಟಾಗಿ ಎಲ್ಲ ಕಾರ್ಯಗಳನ್ನು ಮಾಡುವಂಥದ್ದು ಎಲೆಕ್ಟೆಡ್ ಬಾಡಿ ಆದಂತಹ ಪ್ರೆಸಿಡೆಂಟ್ ಆ್ಯಂಡ್ ವೈಸ್ ಪ್ರೆಸಿಡೆಂಟ್ ಇರುತ್ತೆ. ಮತ್ತೊಂದು ಎಲೆಕ್ಟೆಡ್ ಬಾಡಿ ಹೌಸ್ ವೈಸಸ್ಸು ಏನು ಮಾಡಿದ್ವಿ ನಾವು, ನಾಲ್ಕು ಹೌಸಸ್ ಮಾಡಿದ್ವಿ. ಚಾಲುಕ್ಯ, ಕದಂಬ, ಹೊಯ್ಸಳ ಮತ್ತು ಮೌರ್ಯಸ್ ಅಂತ. ಅದರಲ್ಲಿ ಆ ಗ್ರೂಪ್ ವೈಸ್ ಎಲ್ಲ ಕ್ಲಾಸಸ್ಸಿಂದನೂ ಆ ಗ್ರೂಪ್ ಮಕ್ಕಳಿರ್ತಾರೆ. ಅದರಲ್ಲಿ ಆ ಗ್ರೂಪಲ್ಲಿ ಶಿಸ್ತಿನ ಬಗ್ಗೆ, ಎಜುಕೇಷನ್ ಬಗ್ಗೆ ಅವರು ಆ ಲೀಡರ್ ಕ್ಯಾಪ್ಟನ್ ಯಾರು ಇರ್ತಾರೆ ಅವರು ಅದನ್ನು ಏನು ಲೋಪದೋಷಗಳಾಗ್ತಾ ಇದೆ, ಎಲ್ಲಿ ಮಕ್ಕಳಿಗೆ ಹಿನ್ನಡೆತಾ ಇದೆ, ಎಲ್ಲಿ ಮಕ್ಕಳು ಹಿಂದೆ ಹೋಗ್ತಾ ಇದ್ದಾರೆ ಅನ್ನೋದನ್ನು ಗಮನಿಸಿ ಟೀಚರ್ಸ್ ಗಮನಕ್ಕೆ ತರುವಂಥದ್ದು, as well as at the same time parents ಗಮನಕ್ಕೆ ತರುವಂಥದ್ದು ಮತ್ತು ಮ್ಯಾನೇಜ್ಮೆಂಟ್ ಗಮನಕ್ಕೆ ತರುವಂಥದ್ದು ಜವಾಬ್ದಾರಿಗಳು ಅವರಲ್ಲಿ ಇರುತ್ತೆ. ಅಟ್ the same time ಒಂದು ಕಾಂಪಿಟೇಷನ್ ಅವರಲ್ಲಿ ಬೆಳೀಲಿಕ್ಕೆ, ಒಂದು ಮೋಟಿವೇಶನ್ಸ್ ಆಗಲಿಕ್ಕೆ ಗ್ರೂಪ್ ವೈಸ್ ಕಾಂಪಿಟೇಷನ್ಸ್ ಇದ್ದಾಗ ಒಬ್ಬರನ್ನು ನೋಡಿ ಒಬ್ಬರು ಕಲಿತು ಇನ್ನು ಹೆಚ್ಚು ವಿದ್ಯಾಭ್ಯಾಸದ ಕಡೆ ಗಮನ ಸೆರೀತಾರೆ ಮತ್ತು ಸ್ಪೋರ್ಟ್ಸಲ್ಲೂ ಹೆಚ್ಚು ಗಮನ ಸೆರೀತಾರೆ ಅನ್ನೋ ಒಂದು ಮನೋಭಾವದಿಂದ ಈ ಹೌಸಸ್ ಮಾಡಿ ಎಲೆಕ್ಷನ್ಸ್ ಇಟ್ಟು ಹೆಲ್ತಿ ಎಲೆಕ್ಷನ್ಸ್. ಅದು ನಾವು ಈ ಸಲ ಎಲೆಕ್ಷನ್ ನಮ್ಮ ಸೋಷಿಯಲ್ ಟೀಚರ್ ರಾಜೇಶ್ ಅವರು ತುಂಬ ಅದರಲ್ಲಿ ಹೆಚ್ಚಿನ ಜವಾಬ್ದಾರಿ ತಗೊಂಡು ನಮ್ಮ ಎಲೆಕ್ಟ್ರಾನಿಕ್ ವೋಟಿಂಗ್ ಸಿಸ್ಟಮ್ ಏನು ಎಲೆಕ್ಟ್ರಾನಿಕ್ ಈ ವರ್ಷ ಫಸ್ಟ್ ಟೈಮ್ ಎಲೆಕ್ಟ್ರಾನಿಕ್ ವೋಟಿಂಗ್ ಸಿಸ್ಟಮ್ನ ಅವರು ಮೊಬೈಲಲ್ಲಿ ಅದನ್ನು ಆ್ಯಪ್ಸನ್ನು ತಗೊಂಡು ಸರಿಸುಮಾರು 10 ಮೊಬೈಲ್ಸಲ್ಲಿ ವೋಟ್ ಹಾಕುವಂಥದ್ದನ್ನು ಮಾಡಿ ಸುಮಾರು 2 ಅವರ್ಸಲ್ಲಿ ಕಂಪ್ಲೀಟ್ ಪ್ರೊಸೆಸನ್ನು ಕಂಪ್ಲೀಟ್ ಮಾಡಿ ರಿಸಲ್ಟನ್ನು ಸಹ ನಮಗೆ ತಲುಪಿಸಿದ್ರು. ಅದು ನಿಜವಾಗಲೂ ನಾನು ಅದು ಮೊದಲನೇ ಬಾರಿಗೆ ನೋಡಿದ್ದು, ತುಂಬ ಇಂಪ್ರೂವ್ ಆಗಿದೆ ಟೆಕ್ನಾಲಜಿ ಅಂತ ಅನ್ನಿಸ್ತು sir.
Guests and other dignitaries to respective houses.
Student community of Sairam International School.
ಬೇಗ ಬಾ, ಫಾಸ್ಟ್.